ಹಾಯ್ ಸ್ನೇಹಿತರೆ, ಬನ್ನಿ ಇವತ್ತು ರವಿಚಂದ್ರ ಸಾಂಗ್ಸ್ ಅಂದರೆ ಯಾರು ಕೇಳಲ್ಲ ಹೇಳಿ. ಅಷ್ಟೊಂದು ಎಲ್ಲ ರವಿಚಂದ್ರ ಸಾಂಗ್ಸ್ ಅಂದರೆ ತುಂಬ ಜನಗೆ ಫೇವ್ರೇಟ್ ಇರುವಂಥ ಸಾಂಗ್ಸ್ಗಳಿದೆ ಸ್ನೇಹಿತರೆ. ರವಿಚಂದ್ರ ಮೂವಿ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಸಾಂಗ್ಸು ತುಂಬ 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 ಒಳ್ಳೆ ಸಾಂಗ್ಸ್ ಅಂತ ಹೇಳ್ಬೋದು. ಹಾಗಾಗಿಬಿಟ್ಟು ನಾನಿವತ್ತು ರವಿಚಂದ್ರ ಸರ್ದು ಸಾಂಗನ್ನು ಸೆಲೆಕ್ಟ್ ಮಾಡಿಬಿಟ್ಟು ಅರ್ಪಿತಾ ಧ್ವನಿಯಲ್ಲಿ ಹಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಾದರೂ ತಪ್ಪಾದರೆ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮುಖದಲ್ಲಿ ಏನಿದೆ ಮನಸ್ಸೆಲ್ಲ ಇದೆ, ಮುಖದಲ್ಲಿ ಏನಿದೆ ಮನಸ್ಸೆಲ್ಲ ಇದೆ, ಮುಖದಲ್ಲಿ ಏನಿದೆ ಮನಸ್ಸೆಲ್ಲ ಇದೆ. ಮುಖವಾಡದ ಬದುಕು ಏತಕ್ಕೆ, ನಾವು ಹೋಗೋ ದಾರಿಯು ಎಲ್ಲ ಕಲ್ಲು ಮುಳ್ಳು, ಹಾವು ಸಾಕೋರು ಯಾರು ನೀಲು, ಲೋಕನೇ ಹೀಗಿದೆ ಯಾಕಿಂಗೆ ಆಡ್ತಿದೆ, ಲೋಕನೇ ಹೀಗಿದೆ ಯಾಕಿಂಗೆ ಆಡ್ತಿದೆ, ಬೆನ್ನ ತಟ್ಟದೆ ಯಾಕೆ ನಗುತ್ತಿದೆ, ಕಾಲು ಎಳೆಯೋ ಲೋಕ ಕಲೆ ತುಳಿಯೋ ಲೋಕ, ಗುರಿ ತಲುಪುವುದು ಹೇಗೆ ನೀ ಹೇಳು, ಆಸೆ ತೋರೋ ಕಾಮನ ಬಿಲ್ಲೆ ರಂಗು ರಂಗಿನ ಲೋಕವು, ನಿನ್ನಂತೆ ರಂಗ ಮಂಚ ಲೋಕಕ್ಕೆ ಯಾಕೆ, ಬಣ್ಣ ಹಾಕದೆ ನೋಟಿಸೋ ನಾಟಕಿಯಂತೆ, ಮಾಮರದ ಚಿಗುರಿನಿಂದ ಕೋಗಿಲೆ ಹಾಡು, ಲೋಕಪ್ಪ ಚಪ್ಪಾಳೆದ್ರೆ ನನ್ನ ಹಾಡು, ಕಾಲು ಎಳೆಯೋ ಲೋಕವು ಕಲೆ ತುಳಿಯೋ ಲೋಕವು, ಗುರಿ ತಲುಪೋದು ಹೇಗೆ ನೀಲು, ಮುಖದಲ್ಲಿ ಏನಿದೆ ಮನಸ್ಸೆಲ್ಲ ಇದೆ, ಮುಖದಲ್ಲಿ ಏನಿದೆ ಮನಸ್ಸೆಲ್ಲ ಇದೆ, ಮುಖವಾಡದ ಬದುಕೇತಕ್ಕೆ.
ಕಣ್ಣು ಮುಚ್ಚಿ ಕಾಣುವ ಕನಸು ಕಣ್ಣು ತೆರೆಯದ ಲೋಕದಲ್ಲಿ, ಮಾಯಾವಿ ಮಿರಿಚಿದೇಕೆ ಲೋಕದ ಮಾತು, ಮಾಯಗಾರನ ಆಟವು ಪಾಠವು ಮಾಮರದ ಚಿಗುರಿನಿಂದ ಕೋಗಿಲೆ ಹಾಡು, ಈ ಜನರ ಪ್ರೀತಿಗಾಗಿ ನನ್ನ ಹಾಡು, ಕಾಲು ಎಳೆಯೋ ಲೋಕವು ಕಲೆ ತುಳಿಯೋ ಲೋಕವು, ಗುರಿ ತಲುಪೆ ಧ್ವನಿ ಹೇಗೆ ನೀಲು, ಮುಖದಲ್ಲಿ ಏನಿದೆ ಮನಸ್ಸೆಲ್ಲ ಇದೆ, ಮುಖದಲ್ಲಿ ಏನಿದೆ ಮನಸ್ಸೆಲ್ಲ ಇದೆ. ನೋಡಿ ಸ್ನೇಹಿತರೆ, ಅರ್ಪಿತಾ ಧ್ವನಿಯಲ್ಲಿ ಈ ಸಾಂಗನ್ನು ಕೇಳಿ ಹೇಗೆ ಅನ್ನಿಸ್ತು ನಿಮಗೆ ಅಂತ. ರವಿಚಂದ್ರ ಸಾಂಗ್ಸ್ ಅಂದರೆ ಎಲ್ಲ ಫೇವ್ರೇಟ್ ಸಾಂಗ್ಸ್ ಅಲ್ವಾ, ಹಾಗಾಗಿಬಿಟ್ಟು ನಾನು ರವಿಚಂದ್ರ ಸರ್ಸ್ ಸಾಂಗನ್ನು ಸೆಲೆಕ್ಟ್ ಮಾಡಿ ಅರ್ಪಿತಾ ಧ್ವನಿಯಲ್ಲಿ ಹಾಡಿದ್ದೀನಿ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿದೆ ಸಾಂಗ್ಸು. ಹಾಗೆ ಅರ್ಪಿತಾ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಹೊಸಬ್ರು ನ್ಯೂ ಮೆಂಬರ್ಸ್ ಏನಾದರೂ ಜಾಯಿನ್ ಆಗಿಲ್ಲ ಅಂದರೆ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇದೇ ಥರ ಒಳ್ಳೆ ಒಳ್ಳೆ ಸಾಂಗ್ಸ್ ವಿಡಿಯೋನ ತಗೊಬರ್ತೀನಿ ಸ್ನೇಹಿತರೆ. ಹಾಗೆ ನಿಮ್ಮ ಸಪೋರ್ಟಿಂಗ್ ನನಗೆ ತುಂಬ ಬೇಕಾಗಿದೆ, ಹೀಗೆ ಸಪೋರ್ಟ್ ಮಾಡ್ತಾ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಹಾಗೆ ವಿಡಿಯೋ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಸ್ಕಿಪ್ ಮಾಡದೆ ಎಂಟು ತನಕ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಸ್ನೇಹಿತರೆ.